ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಮೂರನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗಾಗಿ ಕಮ್ಮಾರ ವೀರಭದ್ರಾಚಾರಿ ಕಥಾಭಾಗ ಎರಡರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದ್ರೆ ನನ್ನ ತರಗತಿಯಿಂದ ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಹಾಗೇನೆ ಮೊದಲನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೂ ಕೂಡ ನನ್ನ ಚಾನೆಲ್ ಬಗ್ಗೆ ತಿಳಿಸಿ ಅಂತ ಹೇಳಿ ಈಗ ಕಥಾಭಾಗ ಎರಡಕ್ಕೆ ನಾವು ಹೋಗೋಣ. ನೋಡಿ, ಕಥಾಭಾಗ ಎರಡರಲ್ಲಿ ನಾವು ಹಿಂದಿನ ತರಗತಿಯಲ್ಲಿ ಈಗ ನರಸಿಂಹ ಇಲ್ಲಿ ಏನಪ್ಪಾ ಅಂತಂದ್ರೆ ಪೂಜಾರಿ ನರಸಿಂಹಯ್ಯನವರು ಈಗ ಮನೆ ಕಟ್ಟಿದ್ದಾರೆ. ಆ ಮನೆ ಕಟ್ಟಿರ್ತಕ್ಕಂಥದಕ್ಕೆ ಆ ಮನೆಗೆ ಗೃಹ ಪ್ರವೇಶ ಆಗ್ಬೇಕು. ಅದಕ್ಕೆ ಈಗ ಎರಡನೇ ಭಾಗದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಜ್ಯೋತಿಷ್ಯನ ಮನೆಗೆ ಹೋಗ್ತಕ್ಕಂಥದ್ದು. ನೋಡಿ, ಇವ್ರು ಏನ್ ಮಾಡ್ತಾ ಇದ್ರು, ಹನುಮಂತರಾಯನೇ ಎಷ್ಟೇ ಸ್ವಾಧೀನದಲ್ಲಿ ಇಟ್ಟುಕೊಂಡಿದ್ರು. ಯಾಕೆಂದ್ರೆ ಹನುಮಂತರಾಯನಿಗೆ ಆಂಜನೇಯನಿಗೆ ಪೂಜೆ ಮಾಡ್ತಾ ಇರ್ತಕ್ಕಂಥ ಪೂಜಾರಿ ಆಗಿದ್ರು ಕೂಡ ಯಾರು ನರಸಿಂಹಾಚಾರಿ. ಆದ್ರೆ ಈಗ ಗ್ರಹ ಇಲ್ಲಿ ಗ್ರಹಗಳ ಮತ್ತು ನಕ್ಷತ್ರಗಳ ಗತಿಯಲ್ಲಿ ಜ್ಯೋತಿಷನ ಕೈಯಲ್ಲಿ ಕಿತ್ತುಕೊಳ್ಳುವುದು ನರಸಿಂಹಯ್ಯನಿಗೆ ಸಾಧ್ಯವಾಗಿರಲಿಲ್ಲ. ಯಾಕೆಂದ್ರೆ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಮತ್ತೆ ನಕ್ಷತ್ರಗಳ ಬಗ್ಗೆ ತಿಳ್ಕೋಬೇಕು, ಮತ್ತೆ ಯಾವ ಸಂದರ್ಭದಲ್ಲಿ ಮನೆಗೆ ಹೋದ್ರೆ ಒಳ್ಳೇದು ಅಂತಕ್ಕಂತಹ ಒಳ್ಳೆಯ ಸಮಯವನ್ನ ಕೇಳ್ಬೇಕಾಗಿತ್ತು. ಇದೆಲ್ಲದರ ಒಂದು ವಿಚಾರದಿಂದಾಗಿ ಜ್ಯೋತಿಷನು ಏನ್ ಮಾಡ್ತಾನೆ, ನೇರವಾಗಿ ಇಲ್ಲಿ ಸಾರಿ ನರಸಿಂಹಾಚಾರಿ ಏನ್ ಮಾಡ್ತಾನಪ್ಪ ಅಂದ್ರೆ ನೇರವಾಗಿ ಜ್ಯೋತಿಷನ ಮನೆಗೆ ಬರ್ತಾನೆ. ಬಂದವನೇ ಆಗ ಜ್ಯೋತಿಷನ ಇನ್ನೊಂದ್ ಕಡೆ ನರಸಿಂಹಾಚಾರಿ ಅವನ ಒಂದು ಭಾವನೆ ಏನಾಗಿತ್ತಪ್ಪ ಅಂದ್ರೆ ಜ್ಯೋತಿಷ್ಯ ಎಲ್ಲವೂ ಕೂಡ ಬುರುಡೆ ಅನ್ನುವಂಥದ್ದು. ಆ ಗ್ರಹಗಳಿಗೂ ನಕ್ಷತ್ರಗಳಿಗೂ ಬೇರೆ ಕೆಲಸವೇ ಇಲ್ಲ, ನನ್ನನ್ನ ಮತ್ತೆ ನನ್ನ ಮನೆಯನ್ನ ಹುಡಿಕೊಂಡು ತಿರುಗೋದಿಕ್ಕೆ ಅನ್ನೋ ರೀತಿಯಲ್ಲಿ ಒಂದ್ ರೀತಿಯಲ್ಲಿ ಉಡಾಫೆಯ ಒಂದ್ ರೀತಿ ವ್ಯಂಗ್ಯವಾಗಿ ಮಾತನಾಡ್ತಾ ಇರ್ತಾನೆ. ಯಾಕೆಂದ್ರೆ ಆ ಗ್ರಹಗಳಿಗೇನ್ ಕೆಲ್ಸ ಇಲ್ವಾ, ಅವು ನನ್ನನ್ನ ಮತ್ತೆ ನನ್ನ ಮನೆನೇ ಹುಡಿಕೊಂಡ್ ಬರ್ತಾವ ಅನ್ನೋ ರೀತಿಯಲ್ಲಿ ಒಂದ್ ರೀತ ವ್ಯಂಗ್ಯವಾಗಿ ವರ್ತಿಸ್ತಾ ಇರ್ತಾನೆ. ಆದ್ರೂ ಕೂಡ ಏನ್ ಮಾಡೋದು ಅಂದು ಜ್ಯೋತಿಷ್ಯನಲ್ಲಿಗೆ ಬರ್ತಾನೆ. ಜ್ಯೋತಿಷ್ಯನ ಮನೆಗೆ ಬಂದು ಹೊಸ ಮನೆ ಯಾವತ್ತು ಹೋಗಬೇಕು, ಯಾವಾಗ ಹೊಸ ಮನೆಗೆ ಹೋಗ್ಬೇಕು ಹಾಗೇನೆ ಅಂತ ಕೇಳಿದ್ದಕ್ಕೆ ಆಗ ಜ್ಯೋತಿಷ್ಯ ಹೇಳ್ತಾನೆ, ನಿನ್ನ ಹೆಸರಿಗೆ ಈ ನಿನ್ನ ಹೆಸರು ಬಲಕ್ಕೆ ಆ ಮನೆ ಆಯಾ ಸರಿಯಾಗಿ ಬಂದಿಲ್ಲ. ನೋಡಪ್ಪ, ನಿನ್ನ ಹೆಸರು ಬಲಕ್ಕೆ ಆ ಮನೆ ಆಯಾ ಸರಿಯಾಗಿ ಬಂದಿಲ್ಲ. ನೀನು ಆ ಮನೆಯಲ್ಲಿ ಏನಾದ್ರೂ ವಾಸ ಮಾಡಿದ್ರೆ ಏಳಿಗೆಯಾಗುವುದಿಲ್ಲ, ಅಂದ್ರೆ ನೀನು ಜೀವನದಲ್ಲಿ ಪ್ರಗತಿಯನ್ನ ಹೊಂದಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಹಾಗೇನೆ ಪ್ರಬಲವಾದಂತಹ ಶಾಂತಿಯನ್ನ ಮಾಡ್ಬೇಕು, ಖರ್ಚು ವಿಪರೀತವಾಗುತ್ತೆ, ಅಂದ್ರೆ ಐವತ್ತು ರೂಪಾಯಿ ಕಡಿಮೆ ಆಗುವುದಿಲ್ಲ ಅಂತ ಜೋಯಿಷ ಇಲ್ಲಿ ಪೂಜಾರಿ ನರಸಿಂಹಯ್ಯನಿಗೆ ಹೇಳ್ದ, ನೋಡಪ್ಪ, ಆ ಮನೆ ನಿನ್ನ ಹೆಸರು ಬಲಕ್ಕೆ ಸರಿಯಾಗಿ ಬಂದಿಲ್ಲ, ಆ ಮನೆ ಆಯಾ ಸರಿ ಇಲ್ಲ, ಹಾಗಾಗಿ ನೀನು ಆ ಮನೆಯಲ್ಲಿ ವಾಸ ಮಾಡಿದ್ರೆ ನಿನಗೆ ಏಳಿಗೆ ಆಗಲ್ಲ, ಅದಕ್ಕೋಸ್ಕರ ನೀನ್ ಏನ್ ಮಾಡ್ಬೇಕಂದ್ರೆ ಆ ಮನೆಗೆ ಶಾಂತಿಯನ್ನ ಮಾಡಿಸ್ಬೇಕು, ಅದಕ್ಕೆ ಐವತ್ತು ರೂಪಾಯಿ ಖರ್ಚಾಗುತ್ತೆ ಅಂತ ಜೋಯಿಷ ಏನ್ ಮಾಡ್ತಾನೆ ನರಸಿಂಹ ಇಲ್ಲಿ ಪೂಜಾರಿ ನರಸಿಂಹಯ್ಯನಿಗೆ ಹೇಳಾದ್ಮೇಲೆ, ಹಾಗೇನೆ ಜೋಯ್ ಆ ರೀತಿ ಹೇಳಾದ್ಮೇಲೆ ಜೋಯಿಷನು ತನ್ನ ಮೇಲೆ ಎಲ್ಲೋ ಒಂದ್ ಕಡೆ ಅಸಮಾಧಾನ ಇರುವುದರಿಂದ ಈ ರೀತಿ ಹೇಳಿದ್ದೇನೆ ಅಂತ ನರಸಿಂಹಯ್ಯ ಅನ್ಕೊಳ್ತಾನೆ. ಆದ್ರೂ ಕೂಡ ಬಿಡಪ್ಪ, ನಿನ್ನ ಪುರಾಣ ಕೇಳೋಕ್ಕಾಗಲ್ಲ, ನಾನು ಇಲ್ಲಿ ಬಂದಿರೋದು ಇಲ್ಲಿ ಏನಪ್ಪಾ ಅಂತಂದ್ರೆ ಗೃಹ ಪ್ರವೇಶಕ್ಕೆ ಯಾವಾಗ ಮನೆ ಒಳಗಡೆ ಹೋದ್ರೆ ಒಳ್ಳೆ ಸಮಯ ಇರುತ್ತೆ ಅಂತ ಹೇಳಿ ನಿನ್ನ ಪುರಾಣ ಕೇಳೋದಕ್ಕೆಲ್ಲ ಅಂತ ಅಲ್ಲಿಂದ ಸೀದಾ ತನ್ನ ಮನೆಗ್ ಬರ್ತಾನೆ ನರಸಿಂಹಯ್ಯ. ಆಗ ಪೂಜಾರಿ ನರಸಿಂಹಯ್ಯ ಮನೆಗ್ ಬಂದ್ಮೇಲೆ ಹೆಂಡತಿ ಏನ್ ಮಾಡ್ತಾ ಇದ್ದಾಳೆ, ಏನ್ರಿ ಇದು, ಆ ಯಾಕೆಂತಂದ್ರೆ ಐವತ್ತು ರೂಪಾಯಿ ನೋಡಿ ಇಷ್ಟು ಖರ್ಚು ಮಾಡಿ ನಾವು ಮನೆಯನ್ನ ಕಟ್ಟಿದ್ದೀವಿ, ಐವತ್ತು ರೂಪಾಯಿ ಜೋಶಿಜಿ ಕೇಳ್ತಾ ಇಲ್ಲ, ಎಲ್ಲ ಒಂದ್ ಕಡೆ ಜೋಯಿಷಿ ಕೇಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವನು ಕೊಡೋದಿಲ್ಲ ಅಂತ ಅಂದ್ರೆ ಹೇಗೆ? ಯಾಕೆಂದ್ರೆ ನಾವು ಬದುಕಿದ್ದು ಆಯಿತು, ಆದ್ರೆ ಈ ಮನೆ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಅವರು ಬದುಕಿ ಬಾಳ್ಬೇಕಾಗಿರ್ತಕ್ಕಂತಹ ಮನೆ, ಇದಕ್ಕೆ ತಕ್ಕವಾದಂತಹ ಒಂದು ಗೃಹ ಪ್ರವೇಶ ಮತ್ತೆ ಮನೆಗೆ ಶಾಂತಿಯನ್ನ ಮಾಡಿಸಿದ್ರೆ ಆಯ್ತು ಬಿಡಿ ಅಂತ ಹೇಳ್ತಾ ಇದ್ರೆ. ಯಾಕೆಂದ್ರೆ ಇದು ಒಂದು ರೀತಿಯಲ್ಲಿ ಹೊಸ ಮನೆಗೆ ಸೇರುವಂತಹ ಸುದ್ದಿ. ಇವರು ಹೊಸ ಮನೆಗೆ ಸೇರುವಂತಹ ಸುದ್ದಿ ಈ ರೀತಿ ಗೃಹ ಪ್ರವೇಶವಿಲ್ಲದೆ ಶಾಂತಿ ಇಲ್ಲದೆ ಹೋದರೆ ಕೆಟ್ಟ ಗ್ರಹಗಳು ಮನೆಯನ್ನ ಸೇರ್ಕೊಳ್ತವೆ ಅನ್ನೋದು ಒಂದು ನಂಬಿಕೆ ನರಸಿಂಹಯ್ಯನ ಹೆಂಡತಿಯದಾಗಿರುತ್ತೆ. ಕೊನೆಗೂ ಕೂಡ ಊರಿನವರೆಲ್ಲರೂ ಕೂಡ ಬಂದು ಹೇಳ್ತಾರೆ, ಏನಪ್ಪಾ ನಿನಗೆ ಬಂದಿರೋದು, ಯಾಕೆಂದ್ರೆ ಹೊಸ ಮನೆಗೆ ಶಾಂತಿಯನ್ನ ಮಾಡಿಸ್ಲೇಬೇಕು, ಗೃಹ ಪ್ರವೇಶವನ್ನ ಮಾಡ್ಲೇಬೇಕು ಅಂತ. ಕೊನೆಗೆ ವಿಧಿ ಇಲ್ಲದೆ ನರಸಿಂಹಯ್ಯ ಏನ್ ಮಾಡ್ತಾನೆ, ಗೃಹ ಪ್ರವೇಶಕ್ಕೂ ಮತ್ತೆ ಶಾಂತಿಗೂ ಒಪ್ಪಿಸ್ಕೊಳ್ಳ ಒಪ್ಪಿಕೊಳ್ತಾನೆ. ಆಯ್ತು, ಮನೆ ಗೃಹ ಪ್ರವೇಶನು ಮಾಡ್ತೀನಿ, ಮನೆಗೆ ಶಾಂತಿಯನ್ನು ಕೂಡ ನಾನು ಮಾಡಿಸ್ತೀನಿ, ಹೇಗೆ ಶಾಸ್ತ್ರೋಕ್ತವಾಗಿ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀನಿ ಅಂತ ಹೇಳ್ತಾನೆ. ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ಆದರೆ ಅವನು ಒಂದು ಮಾತು ಹೇಳ್ತಾನೆ ನರಸಿಂಹಯ್ಯ, ಯಾಕೆಂದ್ರೆ ಆದರೆ ನಾನು ಆ ಜೋಯಿಷನಿಂದ ಮಾತ್ರ ಗೃಹ ಪ್ರವೇಶವನ್ನ ಮಾಡಿಸೋದಿಲ್ಲ ಅಂತ. ಹಾಗಾದ್ರೆ ಯಾರಿಂದ ಮಾಡಿಸ್ತಾನೆ? ವೀರಭದ್ರಾಚಾರಿಯಿಂದಲೇ ಮಾಡಿಸುತ್ತೇನೆ ಎಂದು ತೀರ್ಮಾನಕ್ಕೆ ಬರ್ತಾನೆ. ನೋಡಿ, ಈಗ ಇಂದ ಮುಂದುವರೆದಂತೆ ನಾವು ವೀರ ಇಲ್ಲಿ ಕಮ್ಮಾರ ವೀರಭದ್ರಾಚಾರಿ ಹೇಗೆ ಜೋಯಿಷನಾದ ಬಗೆ ಅಂತಕ್ಕಂಥದ್ದು, ಕಮ್ಮಾರ ವೀರಭದ್ರಾಚಾರಿ ಜೋಯಿಷನಾದ ಬಗೆ ಹೇಗೆ ಅಂತ ಏನಾದ್ರೂ ನಮಗೆ ಪ್ರಶ್ನೆಯನ್ನ ಕೇಳಿದಾಗ ಈ ಮುಂದುವರೆದ ವಿಚಾರಗಳನ್ನು ಬರಿಬೇಕಾಗುತ್ತೆ. ಯಾಕೆಂದ್ರೆ ನರಸಿಂಹಯ್ಯ ಏನ್ ಮಾಡ್ತಾನೆ, ನಾನು ಎಲ್ಲ ಒಂದ್ ಕಡೆ ನಾನು ವೀರಭದ್ರಾಚಾರ್ಯ ಕೈಯಲ್ಲೇ ನಾನು ಈ ಒಂದು ಗೃಹ ಪ್ರವೇಶ ಮತ್ತೆ ಗೃಹ ಪ್ರವೇಶದ ಪೂಜೆ ಆಗಿರ್ಬೋದು, ಶಾಂತಿ ಹೋಮಗಳ ಪೂಜೆ ಆಗಿರ್ಬೋದು ಮಾಡಿಸ್ತೀನಿ ಅಂತ ಹೇಳಾದ್ಮೇಲೆ ಕೊನೆಗೆ ನರಸಿಂಹಯ್ಯ ತೀರ್ಮಾನ ಮಾಡೋದಕ್ಕೂ ಕೂಡ ಒಂದು ಕಾರಣ ಇತ್ತು.
ಏಕೆ ಈ ತರದ ನಿರ್ಧಾರವನ್ನ ತೆಗೆದುಕೊಂಡ ಅಂದ್ರೆ, ಇಲ್ಲಿ ಕಮ್ಮಾರ ವೀರಭದ್ರಾಚಾರಿ ಆಗಿಂದಾಗ್ಲೇ ಹೇಳಿದ್ದು ಉಂಟು. ಯಾವಾಗ್ಲೂ ಒಂದ್ಸಾರಿ ಹೇಳಿರ್ತಾನೆ, ಏ ನನಗೂ ಕೂಡ ಜ್ಯೋತಿಷಿ ಇಲ್ಲಿ ಜ್ಯೋತಿಷ್ಯ ಬರುತ್ತೆ ಅಂತ. ಆಗ ಅವನು ಒಂದ್ ರೀತಿಯಲ್ಲಿ ಹೇಗೆ ಹೇಳ್ತಾನೆ ಅಂತಂದ್ರೆ, ಆ ಒಂದ್ ರೀತಿಯಲ್ಲಿ ಉಡಾಫೆ ಅಥವಾ ಒಂದ್ ರೀತಿಯಲ್ಲಿ ವ್ಯಂಗ್ಯವಾಗಿ ಹೇಳ್ತಾನೆ, ರೇ ಏನ್ರಿ ಮನೆ ಕಟ್ಟಿದವನಿಗೆ ಅದ್ರೊಳಗೆ ಹೋಗುವುದನ್ನ ಹೇಳ್ಕೊಡೋದಕ್ ಬರೋದಿಲ್ವಾ ಅನ್ನೋ ರೀತಿಯಲ್ಲಿ ಹೇಳ್ತಾ ಇರ್ತಾನೆ. ಮನೆ ಕಟ್ಟದ್ ನಾನು, ಮನೆ ಒಳಗಡೆ ಹೇಗ್ ಹೋಗ್ಬೇಕು ಅಂತ ಹೇಳ್ಕೊಡಕ್ ಬರೋದಿಲ್ವಾ, ಅದಕ್ಕೇನು ಜ್ಯೋತಿಷ್ಯನೇ ಬೇಕಾ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ. ವೀರಭದ್ರಾಚಾರಿ ಯಾವ ಕಾರ್ಯವನ್ನು ಮಾಡಬಲ್ಲ ಎಂಬ ನಂಬಿಕೆ ಇಡೀ ಊರಿನ ಜನರಿಗೆ ಇತ್ತು ಅನ್ನೋದನ್ನ ಇಲ್ಲಿ ನಿರೂಪಕರು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಸಕಲ ಕಲಾ ವಲ್ಲಭ, ಸಕಲ ಕಾರ್ಯಗಳ ವಲ್ಲಭ ವೀರಭದ್ರಾಚಾರಿ, ಅವನಿಗೆಲ್ಲಾ ಕೆಲಸವೂ ಕೂಡ ಎಲ್ಲಾ ಕೆಲಸಗಳಲ್ಲೂ ನಿಪುಣನಾಗಿದ್ದ ಅಂತ. ಸರಿ, ಇಷ್ಟೆಲ್ಲ ಆದ್ಮೇಲೆ ಅಯ್ಯೋ ನರಸಿಂಹಯ್ಯನಿಗೂ ಇದ್ದಿತ್ತು ಅಂತೂ ಇಂತೂ ಅವನ ಮೇಲೆ ಯಾರ ವೀರಭದ್ರಾಚಾರ್ಯ ಬಗ್ಗೆ ನಂಬಿಕೆ ಇತ್ತು. ಅಲ್ಲದೆ ಜೋಯಿಷನ ಮುಖಭಂಗ ಮಾಡಲು ಸಿಕ್ಕ ಈ ಅವಕಾಶವನ್ನ ಅವನು ಬಿಡಲು ಇಷ್ಟಪಡುತ್ತಿರಲಿಲ್ಲ. ಯಾಕೆ ಅಂತಂದ್ರೆ ವೀರಭದ್ರಾಚಾರಿ ಈಗ ಏನ್ ಮಾಡ್ತಾ ಇದ್ದಾನೆ, ಜೋಯಿಷನಿಗೆ ಮುಖಭಂಗ ಮಾಡ್ಬೇಕು, ಈಗಂತ ಸಿಕ್ಕಿರ್ತಕ್ಕಂಥ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ನಿಸ್ಸೀಮನಾಗಿದ್ದ ಯಾರು? ವೀರಭದ್ರಾಚಾರಿ. ಈಗೇನ್ ಮಾಡ್ತಾ ಇದ್ದಾನೆ, ಈ ಜೋಯಿಷ ತನ್ನ ಕೋಳಿ ಕೂಗದಿದ್ದರೆ ಬೆಳಗ್ಗೆ ಆಗುವುದಿಲ್ಲ ಅನ್ಕೊಂಡಿದ್ದಾನೆ ಅಂತ ಎಲ್ಲ ಮಾತಾಡ್ಕೊಂಡು ಅವನು ಅವನು ಅದೇ ದಿನ ನರಸಿಂಹಯ್ಯ ವೀರಭದ್ರಾಚಾರ್ಯನ್ನ ಏನ್ ಮಾಡ್ದ, ಈಗ ನರಸಿಂಹಯ್ಯಾಚಾರ್ಯ ಅನ್ಕೊಳ್ತಾ ಇರ್ತಾರೆ, ಈಗ ಜೋಯಿಷನಿಗೂ ಬುದ್ಧಿ ಕಲ್ಸ್ದಂಗ ಆಗುತ್ತೆ, ಹಾಗೇನೆ ಅವನು ನನ್ನೊಬ್ಬನಿಂದನೇ ಎಲ್ಲೋ ಒಂದ್ ಕಡೆ ಬೆಳಕಾಗ್ತಕ್ಕಂಥದ್ದು, ನನ್ನ ಕೋಳಿಯಿಂದನೇ ಬೆಳಕರಿತದೆ ಅಂತಕ್ಕಂತ ಅನ್ಕೊಂಡಿದ್ದಾನೆ ಅಂತ ಹೇಳಿ ಒಂದು ಒಳ್ಳೆ ದಿವಸ ನೋಡಿ ವೀರಭದ್ರಾಚಾರ್ಯನ್ನ ಕಂಡು ಗೃಹ ಪ್ರವೇಶ ಮುಹೂರ್ತವನ್ನ ನೀನ್ಯಾಕೆ ನಿರ್ಣಯಿಸಿಕೊಡೋದು ಅಂತ ಕೇಳ್ತಾನೆ. ನೋಡಪ್ಪ, ನೀನೇ ನನ್ನ ಮನೆಯ ಗೃಹ ಪ್ರವೇಶದ ಒಂದು ಮುಹೂರ್ತವನ್ನ ನಿರ್ಣಯಿಸ್ಬೇಕು, ಯಾವತ್ ಮಾಡ್ಬೇಕು ಅಂತ ನೀನ್ ಹೇಳ್ಬೇಕು ಅಂತ ನರಸಿಂಹಯ್ಯ ವೀರಭದ್ರಾಚಾರ್ಯನ್ನ ಕೇಳಿದಾಗ ವೀರಭದ್ರಾಚಾರಿಗೆ ಸ್ವಲ್ಪ ಅನುಮಾನಿಸಿ ನಂತರ ವೀರಭದ್ರಾಚಾರಿ ಆಗಲಿ ಅದಕ್ಕೇನಂತೆ, ಇಂಥ ಒಳ್ಳೆ ಕಾರ್ಯವನ್ನ ಮಾಡೋಣ ಆಯ್ತು ಅಂತ ಒಪ್ಕೊಳ್ತಾನೆ. ಒಪ್ಕೊಂಡಾದ್ಮೇಲೆ ಈಗ ವೀರಭದ್ರಾಚಾರಿಗೆ ಸ್ವಲ್ಪ ಓದುವುದು ಗೊತ್ತಿತ್ತು, ಸ್ವಲ್ಪ ಓದೋದು ಗೊತ್ತಿತ್ತು. ಅವನು ಕೂಡಲೇ ಪಂಚಾಂಗವನ್ನ ತರಿಸ್ತಾ ನೋಡಿ ಯಾವ ರೀತಿ ಪ್ರಿಪೇರ್ ಆಗ್ತಾ ಇದ್ದಾನೆ ಅಂದ್ರೆ, ಈಗ ಜೋಯಿಷನಾಗ್ತಾ ಇದ್ದಾನೆ. ಕಮ್ಮಾರನಿಂದ ಈಗ ಏನಾಗ್ತಾ ಇದ್ದಾನೆ, ಜೋಯಿಷನಾಗ್ತಾ ಇದ್ದಾನೆ. ಯಾರು? ವೀರಭದ್ರಾಚಾರಿ. ಪಂಚಾಂಗವನ್ನ ತರಿಸ್ಕೊಂಡ, ಹಾಗೇನೆ ಒಂದು ದಿನವನ್ನ ಹೇಗೋ ಗೊತ್ತು ಮಾಡ್ದ. ಆ ನಂತರ ಗೃಹ ಪ್ರವೇಶಕ್ಕೆ ಜೋಯಿಷ ಹೇಗೆ ಹೇಗೆ ಮಾಡ್ತಾ ಇದ್ದ ಅವನ್ನೆಲ್ಲ ನೆನಪಿಸ್ಕೊಂಡ.
ನೆನಪಿಸ್ಕೊಂಡ್ಮೇಲೆ ಗೃಹ ಪ್ರವೇಶಕ್ಕೆ ಬೇಕಾಗಿರ್ತಕ್ಕಂತಹ ಪೂಜಾ ಪರಿಕರಗಳ ಪರಿಕರಗಳನ್ನೆಲ್ಲವನ್ನ ತೆಗೆದುಕೊಂಡು ಬಂದ. ಉದಾಹರಣೆಗೆ ಹೂವು, ಹಣ್ಣು, ಎಲೆ, ಅಡಿಕೆ, ತೆಂಗಿನಕಾಯಿ, ಹೊಸ ಬಟ್ಟೆ, ಹೊಸ ಸೀರೆ, ಹೀಗೆ ಎಲ್ಲ. ಈಗ ಹಾಗೇನೆ ಆ ಮನೆಯ ಶಾಂತಿ ಮಾಡುವುದಕ್ಕಾಗಿ ಏನೇನ್ ಬೇಕಾಗಿತ್ತು ಎಲ್ಲಾ ಪೂಜಾ ಪರಿಕರಗಳನ್ನ ತಂದ್ಕೊಂಡು ಕೊನೆಗೆ ಅವನು ನೂರು ರೂಪಾಯಿ ಬೇಕೆಂದು ಕೇಳಿದ. ನೂರು ರೂಪಾಯಿ ದಕ್ಷಿಣೆಯನ್ನು ಕೂಡ ತಗೊಂಡ. ಇದೆಲ್ಲ ಆದ್ಮೇಲೆ ಈಗ ಏನ್ ಮಾಡೋದು? ನರಸಿಂಹಯ್ಯನವರಿಗೆ ಒಂದು ಪೀಕಲಾಟ ಬಂತು. ಅಲ್ಲ ಅಲ್ಲ ಐವತ್ತು ರೂಪಾಯಿ ಕೇಳ್ತಾ ಇದ್ದ, ಇವ್ನ್ ನೋಡಿದ್ರೆ ಈಗ ನೂರು ರೂಪಾಯಿ ಕೇಳ್ತಾ ಇದ್ದಾನೆ, ಎಂತ ಪೀಕಲಾಟಕ್ಕೆ ಬಂತು. ಇಂಥ ಸಂದರ್ಭದಲ್ಲಿ ಏನಾದ್ರೂ ನಾವು ಇವನು ನೂರು ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ಜನ ಬೇರೆ ಆಡ್ಕೊಳ್ತಾರೆ ಅನ್ನೋ ಒಂದು ಮನೋಭಾವ ಇವನಲ್ಲಿ ಮನೆ ಮಾಡ್ತು. ಸರಿ, ಇನ್ನೇನ್ ಮಾಡೋದು ಅಂತ ಹೇಳಿ ಈಗ ವೀರಭದ್ರಾಚಾರಿಗೆ, ವೀರಭದ್ರಾಚಾರ್ಯ ಹೆಂಡತಿಗೆ ಇವ್ರಿಗೆಲ್ರಿಗೂ ಕೂಡ ಬಟ್ಟೆಯನ್ನ ತಂದಿದ್ದಾನೆ. ಹಾಗೆ ಒಳ್ಳೆ ರೇಷ್ಮೆಯ ಬಟ್ಟೆಯಲ್ಲಿ ಪಂಚೆಯನ್ನ ಹಾಗೇನೆ ಒಂದ್ ರೀತಿಯಲ್ಲಿ ಶರ್ಟ್ ಅನ್ನ ಹಾಕೊಂಡು ಮಿಂಚ್ತಾ ಇದ್ದಾನೆ. ಯಾರು? ವೀರಭದ್ರಾಚಾರಿ. ಕೊನೆಗೆ ನವಧಾನ್ಯ, ಕಾಯಿ, ಹಣ್ಣು, ಹಾಗೇನೆ ಎರಡು ಹಳೆ ಇಲ್ಲಿ ಎಲ್ಲ ಒಂದ್ ಕಡೆ ಹೊರೆ ಆಚಾರಿ ಹೊಸ ಹೊಸ ಮಂಕರಿಗಳನ್ನ ಹಾಕಿಸಿಕೊಂಡು ಒಂದು ಕಡೆ ಏಕಕಾಲದಲ್ಲಿ ನಾಲ್ಕು ತಿಂಗಳಿಗೆ ಕಷ್ಟಪಟ್ಟು ಮನೆ ಕಟ್ಟಿದ್ದು ಈಗ ಕೇವಲ ಒಂದೇ ದಿನದಲ್ಲಿ ಸಂಪಾದನೆ ಮಾಡ್ತಾ ಇದ್ದಾನೆ. ಈಗ ಅವನಿಗೇನಪ್ಪಾ ಅಂದ್ರೆ ಹೊಸ ರೇಷ್ಮೆಯನ್ನ ಉಟ್ಕೊ ರೇಷ್ಮೆ ಪಂಚೆಯನ್ನ ಉಟ್ಕೊಂಡು, ಹಾಗೇನೆ ಹೆಂಡತಿ ಸೀರೆ ಉಟ್ಕೊಂಡು, ಜೊತೆಯಲ್ಲಿ ಸಾಕ್ಷಾತ್ ಶಿವಪಾರ್ವತಿ ಇಲ್ಲಿ ಬಂದಂತ ರೀತಿಯಲ್ಲಿ ಬರ್ತಾ ಇದ್ದಾರೆ. ಅವನಿಗೆ ನವಧಾನ್ಯಗಳು ಕೊಟ್ಟರು ವಾಪಸ್. ಯಾಕಂದ್ರೆ ಗೃಹ ಪ್ರವೇಶನವನ್ನ ಮುಗಿಸಿದ ನಂತರ ಅಲ್ಲಿ ಪೂಜಾ ಪರಿಕರಗಳಲ್ಲಿ ಕೆಲವೊಂದು ಎಲ್ಲವೂ ಕೂಡ ಪೂಜಾರಿಗೆ ಸಿಗುತ್ತಲ್ಲ, ಹಾಗೆ ಏಕಕಾಲದಲ್ಲಿ ಒಂದೇ ಒಂದು ದಿಶಕ್ಕೆ ಇವನು ನಾಲ್ಕು ತಿಂಗಳು ಕಷ್ಟಪಟ್ಟು ಮನೆ ಕಟ್ಟಿದ್ರು ಕೂಡ ಅಷ್ಟು ಹಣವನ್ನ ಸಂಪಾದನೆ ಮಾಡಕ್ಕಾಗಲ್ಲ. ಅಷ್ಟು ಹಣವನ್ನ ಸಂಪಾದನೆ ಮಾಡ್ದ ಒಂದೇ ದಿವಸದಲ್ಲಿ. ಇದನ್ನೆಲ್ಲ ಯೋಚನೆ ಮಾಡ್ತಾ, ಓಹೋಹೋ, ಗೃಹ ಪ್ರವೇಶ ಒಂದು ದಿನದ ಕಾರ್ಯದಲ್ಲಿ ಹೆಚ್ಚು ಸಂಪಾದನೆ ಆಗುತ್ತದೆ. ಅವನಿಗೂ ಪೂಜಾರಿ ಅಯ್ಯನಿಗೂ ಎಲ್ಲೋ ಒಂದ್ ಕಡೆ ಹೊಳೆಯಿತು. ಗೃಹ ಪ್ರವೇಶ ನಮ್ಮೂರ ಜೋಯಿಷನ ಯಾರು ಅಷ್ಟೊಂದು ಮರ್ಯಾದೆ ಮಾಡಿರಲಿಲ್ಲ. ವೀರಭದ್ರಾಚಾರಿ ಗಂಧಾಕ್ಷತೆಯನ್ನ ಹಚ್ಚಿ, ಯಾಕೆಂದ್ರೆ ಊ ನಮ್ಮೂರಲ್ಲಿರ್ತಕ್ಕಂಥ ಯಾವುದೇ ಜೋಯಿಷರಿಗೂ ಅಷ್ಟು ಮರ್ಯಾದೆ ಮಾಡಿರಲ್ಲ. ಆ ರೀತಿ ಇಲ್ಲಿ ನರಸಿಂಹಯ್ಯ ಏನ್ ಮಾಡಿದಾನೆ, ವೀರಭದ್ರಾಚಾರಿಗೆ ಒಂದು ರೀತಿಯಲ್ಲಿ ಮರ್ಯಾದೆ ಏನಂದ್ರೆ ಒಬ್ಬ ಪುರೋಹಿತನಿಗೆ ಎಲ್ಲನ್ನೆಲ್ಲ ಮಾಡ್ಬೇಕು, ಅದಕ್ಕಿಂತ ಹೆಚ್ಚಾಗಿ ಅವನನ್ನ ನೋಡ್ಕೊಂಡು ಕಳಿಸ್ತಾ ಇದ್ದಾನೆ. ಆನಂತರ ಇನ್ನೊಂದ್ ಕಡೆ ಉಡುಗೊರೆಯನ್ನೆಲ್ಲ ಕೊಟ್ಟ ಆಯ್ತು. ಕೊನೆಗೆ ಬೆಳಗ್ಗೆ ಇಲ್ಲಿ ಹೆಂಡತಿ ಗಂಡ ಹೆಂಡತಿ ಎಲ್ಲರೂ ಕೂಡ ಅಲ್ಲಿ ಆ ಒಂದು ಕೈಂಕರ್ಯದಲ್ಲಿ ಭಾಗ ಭಾಗಿಯಾಗಿದ್ರು.
ಹಾಗಾದ್ರೆ ಅವರು ಮನೆಯಿಂದ ಹೊರಟಾಗ ಅವರಿಬ್ಬರನ್ನ ಶಿವಪಾರ್ವತಿ ಅಂತ ಕರೀತಾ ಇದ್ರು. ಯಾರನ್ನ ಅಂತಂದ್ರೆ ಇಲ್ಲಿ ಕಮ್ಮಾರ ವೀರಭದ್ರಾಚಾರಿ ಮತ್ತೆ ಅವನ ಹೆಂಡತಿ. ನಮ್ಮ ಊರವರು ಬೇಷ್, ಇವನು ಹುಟ್ಟು ಜೋಯಿಷನಂತೆಯೇ ಕಾಣುತ್ತಾನೆ, ಯಾವುದಕ್ಕೂ ಸೈ ಅಂತ ವೀರಭದ್ರಾಚಾರ್ಯ ಬಗ್ಗೆ ಅವರವರಲ್ಲೇ ತಮ್ಮ ಮೆಚ್ಚುಗೆಯ ಮಾತುಗಳನ್ನ ಆಡ್ಕೊಳ್ತಾ ಇದ್ರು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅವನು ಜೋಯಿಷನ ರೀತಿಯಲ್ಲೇನೆ ಬರ್ತಾ ಇದ್ದ ಅಂತಕ್ಕಂಥದ್ದು. ಹೀಗಾಗಿ ಆದರೆ ಈ ಸಂಗತಿ ಆಚಾರ್ಯ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದಂತಹ ಸ್ವಭಾವ ಬೀರ್ತು. ಯಾಕೆ ಅಂದ್ರೆ ನೋಡಿ, ಸುಮಾರು ಅವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಇಲ್ಲಿ ನಾಲ್ಕು ತಿಂಗಳುಗಳ ಕಾಲ ನಾನು ದುಡಿದ್ರು ಕೂಡ ಮನೆ ಕಟ್ಟಿದ್ರು ಇಷ್ಟು ಹಣವನ್ನ ಸಂಪಾದನೆ ಮಾಡಕ್ಕಾಯ್ತಲ್ಲ, ಕೇವಲ ಒಂದೇ ಒಂದು ದಿನದಲ್ಲಿ ನಾನು ಇಷ್ಟು ಹಣವನ್ನ ಸಂಪಾದನೆ ಮಾಡ್ತಾ ಇದ್ದೀನಲ್ಲ ಅಂತ ಈ ಜೋಯಿಷನಾಗುವಂತಹ ಒಂದು ಕೆಲಸ ಅವನಿಗೆ ಒಂದ್ ರೀತಿಯಲ್ಲಿ ಸುಲಭವಾಯ್ತು. ಇನ್ನೊಂದ್ ಕಡೆ ಅವನಿಗೆ ತುಂಬಾ ಪರಿಣಾಮವನ್ನ ಬೀರ್ತಾ ಇತ್ತು ಅಂತಕ್ಕಂಥದ್ದು. ಅವನು ಮುಂದೆ ಹೊಸ ಜಗತ್ತು, ಹೊಸ ಅವಕಾಶಗಳು, ಹೊಸ ಹುದ್ದೆ ತೆರೆಯಿತು ಎಂತಹ, ಯಾಕೆಂದ್ರೆ ಇದು ಅವನಿಗೆ ಹೊಸ ವೃತ್ತಿ ಆಗೋಯ್ತು. ಈಗ ಪ್ರವೃತ್ತಿ ಆಗ್ಲ, ಈಗ ವೃತ್ತಿನೇ ಇದನ್ನ ಈ ಒಂದು ಜೋಯಿಷನ ಕೆಲಸವನ್ನ ಮಾಡ್ಕೊಂಡ. ಈ ಹುದ್ದೆ ತುಂಬಾ ಸುಲಭವಾಗಿದೆ ಅಂತ ಅವನು ಗೊತ್ತಾಯ್ತು. ಹಾಗಾಗಿ ಜೋಯಿಷನಾಗುವ ನಾಗುವುದು ಆಚಾರ್ಯ ಆಗುವುದಕ್ಕಿಂತ ಸುಲಭ, ಅದರಲ್ಲಿ ಹೆಚ್ಚು ಲಾಭ ಇದೆ. ನೋಡಿ, ಅವನ ಮನಸ್ಸಲ್ಲಿ ಯಾವ ರೀತಿ ಪರಿಣಾಮವನ್ನ ಬೀರ್ತು ಅಂತಂದ್ರೆ, ಜೋಯಿಷನಾಗುವುದು ತುಂಬಾ ಸುಲಭ, ಆದ್ರೆ ಆಚಾರ್ಯ ಆಗುವುದು ತುಂಬಾ ಕಷ್ಟ ಅಂತ. ಆಚಾರ್ಯ ಆಗುವುದಕ್ಕಿಂತ ಜೋಯಿಷನಾಗ್ತಕ್ಕಂಥದ್ದು ತುಂಬಾ ಸುಲಭ, ಹಾಗೇನೆ ಹೆಚ್ಚು ಲಾಭ ಇದೆ ಅಂತ ವೀರಭದ್ರಾಚಾರಿ ತನ್ನ ಮನಸ್ಸಿನಲ್ಲಿ ಅನ್ಕೊಳ್ತಾ ಇದ್ದಾನೆ, ಅಥವಾ ಈ ವಿಚಾರ ಅವನ ಮನಸ್ಸಿನ ಮೇಲೆ ಪ್ರಭಾವವನ್ನ ಬೀರ್ತು ಅಂತಕ್ಕಂಥದ್ದು. ಹಾಗೇನೆ ಈ ನೋಡ್ರಿ, ಇಲ್ಲಿ ಏನ್ ಗಾಂಭೀರ್ಯ ಇದೆ ಈ ವೃತ್ತಿಗೆ, ಗೌರವ ಇದೆ, ಘನತೆ ಇದೆ, ಕೆಲಸವೂ ಕಡಿಮೆ. ನಾನು ಮೂರು ತಿಂಗಳು ಮನೆ ಕಟ್ಟುವುದರಲ್ಲಿ ಒಂದೇ ಒಂದು ದಿನ ಜೋಯಿಷನಾದುದರಿಂದ ಒಂದೇ. ನೋಡಿ, ಮೂರು ತಿಂಗಳು ಮನೆ ಕಟ್ಟೋದು ಒಂದೇ, ಒಂದು ದಿವಸ ಜೋಯಿಷನಾಗುವುದು ಒಂದೇ, ಅಂದ್ರೆ ಲಾಭ ಹೆಚ್ಚಿದೆ ಅಂತ ಅನ್ಕೊಳ್ತಾ ಇದ್ದಾನೆ. ಹೊಸ ಉತ್ಸಾಹ ಅವನಲ್ಲಿ ಮೂಡ್ತು ಅಂತಕ್ಕಂಥದ್ದು. ಈ ನೂರಾರು ಮನೆಗಳು ತಾನಿಲ್ಲದಿದ್ದರೂ ಆಗುತ್ತಿರಲ್ಲವೇ ಎಂಬುದು, ಮತ್ತೆ ಆ ಆ ಮನೆಗಳಲ್ಲಿ ಪ್ರತಿನಿತ್ಯ ತನ್ನ ಹೆಸರು ಎಲ್ಲರ ಬಾಯಲ್ಲೂ ಇರುವುದು ಮರೆತೇ ಹೋಗಿತ್ತು. ಈಗ ತಾನು ಮನೆಯ ಕಂಬದಲ್ಲಿ ಜೋಯಿಷ ಬರೀ ಇಲ್ಲ ಒಂದ್ ಕಡೆ ಬರಿಯ ಮನೆಯ ಬಣ್ಣ ಆತರ ಅವನಿಗೆ ಮರೆಯುತ್ತಿತ್ತು. ಯಾಕೆಂದ್ರೆ ಅವನು ಎಷ್ಟೊಂದು ಮನೆಗಳನ್ನ ಕಟ್ತಾ ಇದ್ದ. ನಿಜವಾಗಿಯೂ ಜೋಯಿಷನಾಗುವ ಮರುಳು ಮರೀಚಿಕೆ ಅವನನ್ನ ಆಕ್ರಮಿಸಿಕೊಂಡಿತ್ತು. ನೂರಾರು ಮನೆಗಳನ್ನ ಕಟ್ಟಬೇಕಾಗಿತ್ತು, ಅದನ್ನೆಲ್ಲ ಒಂದ್ ಕಡೆ ಬಿಟ್ಬಿಟ್ಟ. ಈಗ ಅವನು ಜೋಯಿಷನಾಗುವಂತಹದ್ದು ಒಂದ್ ಕಡೆ ಮರೀಚಿಕೆ ಅವನ ಮನಸ್ಸನ್ನ ಆಕ್ರಮಿಸಿಕೊಂಡಿತ್ತು.
ಹಾಗೆ ನಕ್ಷತ್ರಗಳೆಲ್ಲವೂ ಎಲ್ಲ ಒಂದ್ ಕಡೆ ಉರು ಹಾಕತೊಡಗಿದ್ದ. ಇವನೇನ್ ಮಾಡ್ತಾ ಇದ್ದ ಈಗ? ಜೋಯಿಷನ್ ಆಗ್ಬೇಕು ಅಂತ ಅಂದ್ರೆ ಸುಮ್ನೆ ಆಗುತ್ತಾ? ಓದ್ಬೇಕು, ವಿಚಾರಗಳನ್ನ ತಿಳ್ಕೊಬೇಕು. ಮರುದಿನವೇ ಎದ್ದ. ಜೋಯಿಷನ್ ಆಗೋದಕ್ಕೆ ಏನೇನು ಆ ತಿಳ್ಕೊ ಓದ್ತಾ ಇದ್ದಾನಪ್ಪ ಅಂದ್ರೆ ಜ್ಯೋತಿಷ್ಯ ಚಿಂತಾಮಣಿ, ಆರೂಢ ಪ್ರಶ್ನಚಂದ್ರಿಕೆ, ವಿದ್ಯಾಗುರು ಮುಂತಾದಂತಹ ಗ್ರಂಥಗಳನ್ನೆಲ್ಲ ತರಿಸಿ ನಕ್ಷತ್ರಗಳನ್ನ ಹುರು ಹಾಕತೊಡಗಿದ. ಯಾಕೆಂದ್ರೆ ಜ್ಯೋತಿಷ್ಯಕ್ಕೆ ಬೇಕಾಗಿರ್ತಕ್ಕಂಥ ಯಾವ್ಯಾವ ಪುಸ್ತಕಗಳು ಬೇಕು ಅವನ್ನೆಲ್ಲ ತರಿಸ್ಕೊಂಡು ಅವನ್ನೆಲ್ಲ ಉರುವಾಗ್ತಾ ಇದ್ದ, ಓದೋದಕ್ಕೆ ಪ್ರಾರಂಭ ಮಾಡ್ದ. ಹೀಗೆ ಅವನ ಈ ಕಮ್ಮಾರಿಕೆಯ ಕೆಲಸಗಳ ಬೇಕಾಗಿರ್ತಕ್ಕಂಥ ಆಯುಧಗಳನ್ನೆಲ್ಲವೂ ಕೂಡ ಈಗ ಮೂಲೆ ಸೇರ್ಕೊಂಡು ಅವೆಲ್ಲ ಮೂಲೆ ಸೇರ್ಕೊಂಡು ಈಗ ನೋಡಿದ್ರೆ ಆಚಾರಿ ಉಪಯೋಗಿಸುತ್ತಿದ್ದ ಯೌವನದ ಉತ್ಸಾಹ ಒಳಪಿನಲ್ಲಿ ಅತಾರಗಳೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಮೂಲೆ ಸೇರ್ಕೊಂಡಿದ್ದಾವೆ. ಈಗ ಇಡೀ ಇವನ ಮನಸ್ಸನ್ನ ಆಕ್ರಮಿಸ್ಕೊಂಡಿರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಜ್ಯೋತಿಷ್ಯ. ಯಾಕೆಂದ್ರೆ ಇವನು ಆಲ್ರೆಡಿ ಅದರಲ್ಲಿ ರುಚಿಯನ್ನ ನೋಡಿದ್ದಾನೆ. ಈಗ ಏನ್ ಮಾಡ್ತಾ ಇದ್ದಾನೆ ಆಚಾರಿ? ಅವುಗಳ ಕಡೆ, ಆತನ ಕಮ್ಮಾರಿಕೆಯ ಆಯುಧಗಳ ಕಡೆ ನೋಡ್ತಾನೆ ಇಲ್ಲ. ಈಗ ನಾಡಿ ಕೂಟ ನೋಡ್ತಕ್ಕಂಥದ್ದು, ಹಾಗೇನೆ ಗೃಹ ಮೈತ್ರಿ ಕೂಟ ಮಾಡ್ತಕ್ಕಂಥದ್ದು, ಗೃಹಕೂಟ, ಹೀಗೆ ದಶಭುಕ್ತಿ ಮುಂತಾದಂತಹ ವಿಚಾರಗಳನ್ನ ಇಲ್ಲಿ ಓದ್ತಾ ಇದ್ದಾನೆ. ಹೀಗೆ ಅಲ್ಲಿಂದ ಮುಂದೆ ವೀರಭದ್ರಾಚಾರಿ ನಮ್ಮೂರ ಜೋಯಿಷನಾದನು. ನೋಡಿ, ಇಲ್ಲಿಂದ ಮುಂದೆ ಏನ್ ಮಾಡ್ತಾ ಇದ್ದಾನಪ್ಪ ವೀರಭದ್ರಾಚಾರಿ ಆ ಗೋರೂರಿನ ಜೋಯಿಷನಾದ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಲಗ್ನ ಕಟ್ಟುವುದು ನೋಡಿ, ಏನೇನ್ ಮಾಡ್ತಾ ಇದ್ದಾನೆ? ಲಗ್ನ ಕಟ್ತಕ್ಕಂಥದ್ದು, ಜಾತಕ ಬರಿತಕ್ಕಂಥದ್ದು, ಗೃಹ ಪ್ರವೇಶ, ಶಮನ, ಮಾಟ, ಯಾಗನೆ ಕಟ್ಟು ಕವಣೆ, ಯಾವುದಕ್ಕೂ ಜನ ಅಲ್ಲಿಗೆ ಬರತೊಡಗಿದರು. ಸುಮ್ಮ ಯಾವ್ದಾವ್ದು ವಿಚಾರ ಬೇಕು, ಮದ್ವೆಗ್ ಬೇಕಾಗಿದ್ದು ಎಲ್ಲಾ ವಿಚಾರಗಳು ಜ್ಯೋತಿಷ್ಯ ಶಾಸ್ತ್ರವನ್ನ ಕೊಯ್ಲಿ ಪಾರಂಗತನಾಗ್ಬಿಟ್ಟಿದ್ದಾನೆ, ಪಂಡಿತೋತ್ತಮನಾಗ್ಬಿಟ್ಟಿದ್ದಾನೆ ವೀರಭದ್ರಾಚಾರಿ. ಎಲ್ಲರೂ ಕೂಡ ಅವನಲ್ಲಿಗೆ ಬರ್ತಾ ಇದ್ದಾರೆ. ಆಚಾರಿ ಏನೋ ಇದರಿಂದ ಒಂದು ಘನತೆ ಯೋಗ್ಯತೆ ಇಲ್ಲಿ ಏರುತ್ತದೆ ಎಂದು ಭಾವಿಸಿದನು. ಇದರಿಂದ ಒಂದು ಗಾಂಭೀರ್ಯ ಇದೆ, ಒಂದು ಘನತೆ ಇದೆ ಅಂತ ಅನ್ಕೊಂಡಿರ್ತಾನೆ. ಮಾಮೂಲು ಜೋಯಿಷರಿಗೆ ಮೊದಲು ಕಡಿಮೆಯಾಗಿದ್ದ ಉದ್ಯೋಗ ಈಗ ಇನ್ನೂ ಕಡಿಮೆಯಾಗಿತ್ತು. ನೋಡಿ, ಜೋಯಿಷರಿಗೆ ಈಗ ಬೇರೆ ಜೋಯಿಷರಲ್ಲಿ ಯಾರು ಹೋಗ್ತಾ ಇರಲ್ಲ, ನೇರವಾಗಿ ಯಾರ ಹತ್ರ ಬರ್ತಾ ಇದ್ರಪ್ಪ ಅಂದ್ರೆ ಎಲ್ಲರೂ ವೀರಭದ್ರಾಚಾರ್ಯ ಬಳಿ ಬರ್ತಾ ಇದ್ರು. ಹೀಗಾಗಿ ಸ್ವಲ್ಪ ದಿನಗಳ ನಂತರ ಇಲ್ಲಿ ದಿನಗಳ ನಂತರ ಸ್ವಲ್ಪ ದಿನಗಳ ವೀರಭದ್ರಾಚಾರಿಗೂ ತನಗೂ ಅವನಿಗೂ ಕೂಡ ಉದ್ಯೋಗ ಇಲ್ದಂಗಾಯ್ತು. ಯಾಕೆಂದ್ರೆ ಜೋಯಿಷರ ಇಲ್ಲಿ ಮನೆ ಕಟ್ಟೋದು ಊರಲ್ಲಿ ಕಡಿಮೆ ಆಗ್ತಾ ಇತ್ತು, ಗೃಹ ಪ್ರವೇಶಗಳು ಕಡಿಮೆ ಆಗ್ತಾ ಇತ್ತು. ಹಾಗಾಗಿ ಈಗೆಲ್ಲೋ ಒಂದ್ ಕಡೆ ಜೋಯಿಷಿ ಈ ಕೆಲಸವನ್ನ ಮಾಡ್ತಾ ಇದೆ, ಇಲ್ಲೂ ಈ ಕೆಲಸವೂ ಕೂಡ ಈಗ ಕಡಿಮೆ ಆಗ್ತಾ ಇದೆ, ಉದ್ಯೋಗವಿಲ್ಲ.
ಜನರು ಎಲ್ಲ ಒಂದ್ ಕಡೆ ಬರೋದು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಮ್ಮೂರ ಮನೆಗಳಲ್ಲಿ ಒಂದು ಕಡೆ ಇಲ್ಲಿ ಆ ಊರಿನ ಮನೆಗಳು ಬೀಳೋದಿಕ್ಕೆ ಪ್ರಾರಂಭ ಆಗ್ತಾ ಇದ್ದಾವೆ. ಹಾಗೆ ಗುದ್ದಲಿ, ಪಿಕಾಸಿ, ಕುಡುಗೋಲು ಯಾವುದು ಇಲ್ಲಿ ಹಣೆಯುವವರಿಲ್ಲ. ಗಾಡಿ ಪಟ್ಟಿ ಇಲ್ಲಿ ಬಿಡು, ಇಲ್ಲಿ ಎಲ್ಲ ಒಂದ್ ಕಡೆ ನೇಗಿಲು ಇವನ್ನ ಯಾರು ಕೂಡ ಸರಿ ಮಾಡ್ತಕ್ಕಂಥವ್ರಿಲ್ಲ. ಯಾಕೆಂದ್ರೆ ಇವನು ಕಮ್ಮಾರಿಕೆಯ ಕೆಲಸವನ್ನ ಮಾಡ್ತಾ ಇದ್ದ, ಮರಗೆಲಸವನ್ನ ಮಾಡ್ತಾ ಇದ್ದ, ಎಲ್ಲಾ ಕೆಲಸವನ್ನ ಮಾಡ್ತಾ ಇದ್ದವನು ಈಗ ಜೋಯಿಷನಾಗಿದ್ದಾನೆ. ಆದ್ರೆ ಈಗ ಅವ್ರೂರಿನಲ್ಲಿ ಮನೆಗಳು ಒಂದ್ ಕಡೆ ಬೀಳ್ತಾ ಇದ್ದಾವೆ, ಒಂದ್ ಕಡೆ ಎಲ್ಲ ಒಂದ್ ಕಡೆ ಆರೆ ಪಿಕಾಸಿ ಕುಡುಗೋಲನ್ನ ಇಲ್ಲಿ ಎಲ್ಲ ಒಂದ್ ಕಡೆ ತೊಡತಕ್ಕಂತಹ ವ್ಯಕ್ತಿನೇ ಇಲ್ಲ. ಯಾಕೆಂದ್ರೆ ಆ ಊರಲ್ಲಿ ಇದ್ದಿದ್ದೆ ಯಾರಪ್ಪ ಅಂದ್ರೆ ವೀರಭದ್ರಾಚಾರಿ. ಈಗ ಈ ವಿಚಾರವನ್ನೆಲ್ಲ ನೋಡಿ ಕಮ್ಮಾರಿಕೆ ಈ ವೀರಭದ್ರಾಚಾರಿ ಎಲ್ಲ ಒಂದ್ ಕಡೆ ಕಿಲೀನವಾಗತೊಡಗಿತ್ತು. ಇಡೀ ಊರು ಆ ಊರಿನಲ್ಲಿ ಇಲ್ಲದ ಇರ್ತಕ್ಕಂತಹ ಆಯುಧವನ್ನ ಸರಿ ಮಾಡ್ತಕ್ಕಂಥವ್ರು ಇಲ್ಲದೆ ಹೋದಂತಂದ್ರೆ ಬೇರೆ ಬೇರೆ ಊರಿಗೆ ಹೋಗುವಂತದ್ದಾಗಿತ್ತು. ಗೃಹ ಪ್ರವೇಶ ಮಾಡಿಸಲು ವೀರಭದ್ರಾಚಾರಿಯನ್ನು ಕಾಯ್ದುಕೊಂಡು ಕುಳಿತಿದ್ದರು. ಆದ್ರೆ ಒಂದಾದರೂ ಹೊಸ ಮನೆಗಳು ಯಾರಿಲ್ಲ. ವೀರಭದ್ರಾಚಾರಿ ಏನ್ ಮಾಡಿದಾನೀಗ? ಗೃಹ ಪ್ರವೇಶ ಮಾಡೋದಕ್ಕೆ ಕಾಯ್ಕೊಂಡು ಕೂತಿದ್ದಾನೆ. ಆದ್ರೆ ಆ ಊರಲ್ಲಿ ಒಂದೇ ಒಂದು ಮನೆನೂ ಕೂಡ ಈಗ ಹೇಳ್ತಾ ಇಲ್ಲ. ಯಾಕೆಂದ್ರೆ ಆ ಊರಿನಲ್ಲಿ ಮನೆ ಕಟ್ತಾ ಇರ್ತಕ್ಕಂಥ ಏಕೈಕ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ವೀರಭದ್ರಾಚಾರಿ. ಹೀಗಾಗಿ ಮೊದಲು ಒಬ್ಬ ಜೋಯಿಷ ಇದ್ದಲ್ಲಿ ಇಂದು ಒಬ್ಬರಾಗಿ ಇಬ್ಬರಾಗಿ ಈಗ ಇಲ್ಲಿ ಅವರು ಕೂಡ ಕೆಲಸವಿಲ್ಲದೆ ಸೋಮಾರಿಗಳಾಗಿ ಮತ್ತೆ ಪರಾವಲಂಬಿಗಳಾಗಿ ಸುಮ್ಮನೆ ಅವಕಾಶ ನೋಡುವವರಾಗಿದ್ದಾರೆ. ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ ಸುಮ್ನೆ ಆಕಾಶ ನೋಡ್ಕೊಂಡು ಅವರು ಎಲ್ಲೋ ಒಂದ್ ಕಡೆ ಸೋಮಾರಿಗಳಾಗಿ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ವೀರಭದ್ರಾಚಾರ್ಯನು ಕೂಡ ಸೇರ್ಕೊಂಡಿದ್ದಾನೆ. ವೀರಭದ್ರಾಚಾರಿಯಂತಹ ಅವನು ಒಬ್ಬ ಇದ್ದರೆ ನೂರು ಮನೆಗಳು ವರ್ಷ ವರ್ಷವೂ ಎದ್ದು ಇನ್ನೂ ಇನ್ನು ನಾಲ್ಕಾರು ಈ ಮೈಗಳ್ಳ ಜೋಯಿಷರಿಗೆ ಕೆಲಸ ಸಿಕ್ಕುತ್ತಿತ್ತು. ಯಾಕೆಂದ್ರೆ ವೀರಭದ್ರಾಚಾರಿ ಒಬ್ಬ ಇದ್ದಿದ್ರೆ ಅವನಿಗೆ ಇನ್ನು ನೂರಾರು ಮನೆಗಳು ವರ್ಷಕ್ಕೆ ಮನೆ ಕಟ್ತಾ ಇದ್ದ. ಆದ್ರೆ ಈ ಮೈಗಳ್ಳ ಜೋಯಿಷರಿಗೆ ಎಲ್ಲೋ ಒಂದ್ ಕಡೆ ಅವಕಾಶ ಸಿಗ್ತಾ ಇತ್ತು ಗೃಹ ಪ್ರವೇಶ ಮಾಡೋದಕ್ಕೆ. ಅವ್ರ ಜೀವನ ವೀರಭದ್ರಾಚಾರಿಯಿಂದ ಜೋಯಿಷರ ಜೀವನ ನಡೀತಾ ಇತ್ತು ಅನ್ನೋದನ್ನ ಇಲ್ಲಿ ನಿರೂಪಕರು ಹೇಳ್ತಾ ಇದ್ದಾರೆ. ಇದಿಷ್ಟನ್ನ ಇವತ್ತಿನ ತರಗತಿಯಲ್ಲಿ ಕೇಳ್ತಾ ಮೂರನೇ ಭಾಗವನ್ನ, ಮೂರನೇ ಭಾಗದ ವಿಚಾರವನ್ನ ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ತರಗತಿಯನ್ನ ನೋಡ್ತಾ ಇರಿ, ಕೇಳ್ತಾ ಇರಿ ಅಂತ ಹೇಳಿ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಸಿಗೋಣ. ಎಲ್ರಿಗೂ ಶುಭ.